ಸ್ನೇಹಿತರೆ, ಇವತ್ತು ಎಲ್ಲ ಕಡೆ ಹುಡುಕ್ಬಿಟ್ಟೆ ನಾನು. ಎಲ್ಲ ಬಜಾರಲ್ಲಿ ಹುಡುಕ್ಬಿಟ್ಟೆ, ಎಲ್ಲ ಮಾರ್ಕೆಟಲ್ಲಿ ಹುಡುಕ್ಬಿಟ್ಟೆ, ಎಲ್ಲ ಸೂಪರ್ ಮಾರ್ಕೆಟು, ಮಾಲು ಭಾಳ ಕಡೆ ಹುಡುಕ್ಬಿಟ್ಟೆ ನಾನು. ನನಗೆ ಒಂದು ನಮ್ಮ ದೇಶದ ಒಂದು ಬಾವುಟ ಸಿಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಸಿಗುತ್ತೆ ಅಲ್ಲಿ, ಎಲ್ಲಿ ಸಿಗುತ್ತೆ ಅಂದ್ಬಿಟ್ಟು ಅಷ್ಟು ಗೊತ್ತಿಲ್ಲ ನನಗೆ. ನಾನು ಹುಡುಕಿ ಹುಡುಕಿ ಭಾಳ ಜಾಗದಲ್ಲಿ ಹುಡುಕ್ದೆ, ಭಾಳ ಫ್ರೆಂಡ್ಸ್ಗೂ ಕೂಡ ಕೇಳಿದೆ ನಾನು, ನನಗೊಂದು ಬಾವುಟ ಬೇಕು ಅಂತ. ಆದರೆ ಭಾಳ ಜನ ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಆದರೆ ಅವ್ರ ಜೊತೆಯಲ್ಲಿ ಬಂದ್ಬಿಟ್ಟು ಕೊಡ್ಸೋಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಅವ್ರಿಗೂ ಡ್ಯೂಟಿಗಳಿರುತ್ತೆ, ಅದಕ್ಕೋಸ್ಕರ. ಮತ್ತು ನನಗೆ ಇವತ್ತು ಭಾಳ ಬೇಜಾರಾಗ್ತಾ ಇದೆ, ಒಂದು ಬಾವುಟ ಸಿಕ್ಕಿಲ್ವಲ್ಲ ನಮ್ಮದು ಅಂತ. ನನಗೆ ಒಂದು ಖುಷಿ ಆಗ್ತಾ ಇದೆ ಇವತ್ತು 15 ಆಗಸ್ಟು ಅಂದ್ಬಿಟ್ಟು. ಮತ್ತು ನಾನು ಈ ದಿವಸ 15 ಆಗಸ್ಟು ಮತ್ತು 26 ಜನವರಿ ಇದೆರಡೂ ಕೂಡ ನಾನು ನಮ್ಮ ಗಾಡಿಗೆ, ನಮ್ಮ ಕಾರ್ಗೆ ನಾನು ಮುಂದ್ಗಡೆ ಒಂದು ಬಾವುಟ ಮಡಗಿ, ಡ್ಯಾಶ್ ಬೋರ್ಡ್ ಮೇಲೆ ಒಂದು ಬಾವುಟ ಮಡಗಿ ಎಲ್ಲರಿಗೂ ಚಾಕ್ಲೇಟ್ ಕೂಡ ಹಂಚ್ತಾ ಇದ್ವಿ. ಈ ದಿವಸ ನಾವು ಭಾಳ ಖುಷಿಯಿಂದ ಆಚರಣೆ ಮಾಡ್ತಿದ್ವಿ ನಾವು. ನಮ್ಮ ಸ್ಕೂಲ್ ಲೈಫು ಕೂಡ ನಮಗೆ ಜ್ಞಾಪನ ಬರುತ್ತೆ. ಆದರೆ ಇವತ್ತು ಮಾಡೋಣ ಅಂದ್ಬಿಟ್ಟು ನಾವು ನೋಡ್ತಾ ಇದ್ರೆ ನಮಗೊಂದು ಬಾವುಟ ಸಿಗೋಕ್ಕೆ ಕಷ್ಟ ಆಗ್ತಾ ಇದೆ. ಒಂದು ಸ್ವಲ್ಪ ಮಾರ್ಕೆಟಲ್ಲಿ 2-3 ಅಂಗಡಿ ಅವ್ರು ಹೇಳಿದ್ರು ಸಿಗುತ್ತೆ, ಇದೇ ನಮ್ಮ ಹತ್ರ, ಆದರೆ ಈಗ ತೆಗಿಯೋಕ್ಕಾಗಲ್ಲ, ಸಾಯಂಕಾಲ ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾರೆ. ಆದರೆ ನಾನು ಸಾಯಂಕಾಲ ನಾಳೆ ಬಂದು ತಗೊಂಡು ಏನು ಮಾಡೋದು? ಅದು ಕನ್ಫರ್ಮ್ ಇಲ್ಲ, ಸಿಕ್ಕಿದ್ರೆ ಸಿಗುತ್ತೆ ಅಂತ ಹೇಳೋದು. ನಾನು ಸಾಯಂಕಾಲ ನಾಳೆ ಇಸ್ಕೊಂಡು ಏನು ಮಾಡಬೇಕು? ನನ್ಗೆ ಈಗ ಬೇಕು. ಈಗೆಲ್ಲ ಹುಡುಕ್ಬಿಟ್ಟು ಬಂದು ನಾನು ಬೇಜಾರಾಗಿ ಇವತ್ತು ಬ್ಲಾಗ್ ಕೂಡ ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ನನಗೆ ಬಾವುಟ ಬೇಕಾಗಿತ್ತು ಮೇನು. ಅದಕ್ಕೋಸ್ಕರ ನನ್ನ ವ್ಲಾಗಿಂದ ಇದು ಇಂಪಾರ್ಟೆಂಟ್ ಅಂದ್ಬಿಟ್ಟು ನಾನು ಈ ವ್ಲಾಗು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಕಷ್ಟ ಆಗುತ್ತೆ. ನಾವು ಒಂದು ಖುಷಿ ಮಾಡಬೇಕಾದ್ರೂ ಭಾಳ ಕಷ್ಟ ಆಗುತ್ತೆ. ನಿಮ್ಮ ಸಪೋರ್ಟ್ ಬೇಕು ನಮಗೆ, ನೀವು ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.